ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಜಾತಕ ಫಲ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚೇಚತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯ ಶರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಗುರುವಾರವಾಗಿರತಕ್ಕಂಥದ್ದು, ಪಂಚಮಿ ತಿಥಿ, ಚಿತ್ತಾ ನಕ್ಷತ್ರ ಈ ದಿವಸ. ನೋಡಿ, ಈ ದಿವಸ ಗುರುವಾರ ಮತ್ತು ಪಂಚಮಿ ತುಂಬ ಒಳ್ಳೆಯ ಉತ್ಕೃಷ್ಟವಾದ ಒಂದು ಕಾಲವನ್ನು ಸೂಚಿಸ್ತಾ ಇದೆ. ಪಂಚಮಿ ತಿಥಿಯಲ್ಲಿ ಸರ್ವ ಶ್ರೇಷ್ಠ ಫಲವನ್ನು ಪಡೆಯಬಹುದು. ಪಂಚಮಿ ತಿಥಿಗೆ ಅಂಥದ್ದೊಂದು ಶಕ್ತಿ ಇದೆ ಮತ್ತು ನಕ್ಷತ್ರವೂ ಚೆನ್ನಾಗಿದೆ. ಇನ್ನು ವಾರದ ಮಟ್ಟಿಗೆ ಗುರುವಾರ ಅತ್ಯಂತ ಶುಭವಾರ, ಶ್ರೇಷ್ಠವಾರ ಅಂತ ಪರಿಗಣನೆ ಮಾಡಿರ್ತಕ್ಕಂಥದ್ದು. ಗುರು ಸ್ಮರಣೆ ಮಾಡಲಿಕ್ಕೆ ಗುರುವಾರ ದಿವಸ ನೀವು ಯಾರನ್ನ ಗುರು ಅಂತ ಸ್ಮರಿಸಿದ್ದೀರೋ, ಯಾರನ್ನ ಹೃದಯದಲ್ಲಿ ಗುರು ಸ್ಥಾನವನ್ನು ಕೊಟ್ಟು ಕೂರಿಸಿದ್ದೀರೋ ಅವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಗುರುರೇವ ಗತಿಹಿ ಗುರುರೇವ ಮತಿಹಿ ಅಂತ, ಅವನೇ ಗತಿ, ಅವನೇ ಬುದ್ಧಿಶಕ್ತಿ, ಮತಿಶಕ್ತಿ ಅಂತ. ಗುರುವಿನ ಪ್ರಾರ್ಥನೆ ಯಾರು ಮಾಡ್ತಾರೋ ಅವರು ನಿಸ್ಸಂಶಯವಾಗಿ ಬದುಕಿನ ಸಾಗರ ಯಾವುದು, ಕಷ್ಟ ದುಃಖ ಸಾಗರ ಯಾವುದಿದೆ ಅದನ್ನು ಸುಲಭವಾಗಿ ದಾಟಿಬಿಡ್ತಾರಂತೆ. ಗುರುವಿನ ಕೃಪೆ ಇದ್ದುಬಿಟ್ರೆ ಏನೂ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದು ನಮ್ಮಲ್ಲಿ ಪರಂಪರೆ ಬೆಳೆದು ಬಂದಿದೆ. ಹಾಗೆ ನಾವು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಾ ಪರಬ್ರಹ್ಮ ಶಕ್ತಿ ಯಾವ ಬ್ರಹ್ಮಾಂಡವನ್ನು ಆಳ್ತಾ ಇದೆಯೋ ಆ ಶಕ್ತಿ ಬೇರೆ ಅಲ್ಲ, ಗುರು ಬೇರೆ ಅಲ್ಲ ಅಂತ ಪರಿಗಣಿಸಿದ್ವಿ ನಾವು. ಹಾಗಾಗಿ ನಮ್ಮ ನಮ್ಮಲ್ಲಿ ಗುರುವಿನ ಮಂದಿರ, ಗುರುವಿನ ಪೂಜೆ, ಗುರು ಸೇವೆ ಅಂತಂದರೆ ಅಷ್ಟು ಮನಸ್ಸಿಗೆ, ಹೃದಯಕ್ಕೆ ಮುಟ್ಟುತ್ತೆ. ಈ ಕಾರಣದಿಂದಾಗಿ ಗುರುವೇ ಪರಮದಿವ್ಯವಾದ ಬೆಳಕು, ಸಾಕ್ಷಾತ್ ಸೂರ್ಯನಾರಾಯಣ ಇದ್ದ ಹಾಗೆ. ಹೀಗಾಗಿ ಗುರುವಿನ ಸೇವೆ, ಪ್ರಾರ್ಥನೆ ನಿಮ್ಮ ಮನಸ್ಸಿಗೆ ಯಾರು ಆ ರೀತಿಯ ಭಾವನೆಯನ್ನು ತುಂಬಿದ್ದಾರೋ ಅಂಥ ಗುರುವಿನ ಸೇವೆಯನ್ನು ಮಾಡಿ. ಶುಭವಾಗಲಿ. ಪಂಚಮಿ ತಿಥಿ ಬೇರೆ ಇದೆ, ಹೀಗಾಗಿ ಲಲಿತಾ ಸಹಸ್ರನಾಮವನ್ನು ಹೇಳಿಕೊಳ್ಳಬಹುದು. ಲಲಿತಾ ಸಹಸ್ರನಾಮವನ್ನು ಹೇಳಿಕೊಂಡು ಅಮ್ಮನವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಅಮ್ಮನವರ ಅನುಗ್ರಹಕ್ಕೂ ಪಾತ್ರರಾಗಲಿಕ್ಕೆ ಪಾತ್ರರಾಗಲಿಕ್ಕೆ ದಿವಸ ಒಳ್ಳೆಯ ಶುಭ ಕಾಲ ಇದೆ. ಒಳ್ಳೆಯದಾಗಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.